ಬೀದಿ ಪಾಲಾದ ಮುದ್ದಾದ ನಾಯಿ ಮರಿಗೆ ರಕ್ಷಣೆ ನೀಡುತ್ತಿರುವ ಡೋನಿ. ಶಿರಸಿ ತಾಲೂಕಿನ ವಿನಾಯಕ ಕಾಲೋನಿ ರಸ್ತೆಯಲ್ಲಿ ಇಂದು ಬೆಳಿಗ್ಗೆ ಚಳಿ ಮಳೆಗೆ ನಾಯಿ ಮರಿಯೊಂದು ಸಂಪೂರ್ಣವಾಗಿ ಒದ್ದೆಯಾಗಿ ಕುಯಿಗುಟ್ಟುತ್ತಾ ನಡುಗುತ್ತಾ ಮುದ್ದೆಯಾಗಿ ಕುಳಿತಿತ್ತು. ಇದನ್ನ ನೋಡಿದ ಡೋನಿ ಎಂಬುವವರು ನಾಯಿ ಮರಿಯ ದಯನೀಯ ಸ್ಥಿತಿ ಕಂಡು ಮರುಗಿ ಹತ್ತಿರ ಹೋಗಿ ನೋಡಿದರೆ ಅವರಿಗೆ ಆಶ್ಚರ್ಯ ಕಾದಿತ್ತು. ಆ ನಾಯಿ ಮರಿ ಬೀದಿ ನಾಯಿ ಮರಿಯಾಗಿರದೆ ಶ್ರೀಮಂತರು ಸಾಕುವ ಸಾವಿರಾರು ರೂಪಾಯಿ ಬೆಲೆ ಬಾಳುವ ಪಬ್ ತಳಿಯ ನಾಯಿ ಮರಿಯಾಗಿತ್ತು. ಈ ನಾಯಿ ಮರಿಯನ್ನ ನೋಡಿದರೆ ತೇಟ್ ವಡಾಫೋನ್ ಜಾಹೀರಾತಿನಲ್ಲಿ ಕಂಡುಬರುವ ನಾಯಿ ಮರಿಯಂತಿದೆ. ಕೂಡಲೇ ಆ ನಾಯಿ ಮರಿಯನ್ನು ಎತ್ತಿಕೊಂಡು ಮನೆಗೆ ತಂದು ಮುದ್ದಾಗಿ ಸಾಕುತ್ತಿದ್ದಾರೆ. ಮತ್ತು ಅವರೇ ಹೇಳುವಂತೆ ಯಾರಾದರೂ ಈ ನಾಯಿಯ ವಾರಸುದಾರರಿದ್ದರೆ ಈ ಕೆಳಗೆ ಕಾಣಿಸಿದ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ ಒಯ್ಯತಕ್ಕದ್ದು ಎಂದು ತಿಳಿಸಿದ್ದಾರೆ. ಮೊಬೈಲ್ ಸಂಖ್ಯೆ double nine eight six three double nine three four ನೈನ್ಗೆ ಸಂಪರ್ಕಿಸಿ ಈ ನಾಯಿ ಮರಿಯನ್ನ ವಾರಸುದಾರರು ತೆಗೆದುಕೊಂಡು ಹೋಗುವಂತೆ ವಿನಂತಿಸಿದ್ದಾರೆ. ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ. ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, Dosti hip hop cafe. Day time ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲ ರೀ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮೆನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲಾಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ.